ಅದು ಧರ್ಮಲ್ಲ ರಾಜಕೀಯ ಯಾತ್ರೆ ಎಸ್ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ಲ ಎನ್ಐ ಮಾಡಿ ಅಂತ ಹೇಳ್ತಾರೆ ಅಲ್ವಾ ತನಿಖೆ ಮಾಡಿ ಅಂತ ಇದು ತನಿಖೆ ನಡೀತಾ ಇರೋದು ಯಾವುದು ಅವ್ರು ಕೇಳ್ತಾ ಇರೋದು ಯಾವುದು ಹಾಂ ತನಿಖೆ ಮಾಡೋರು ಪೊಲೀಸ್ನವರೇ ಅಲ್ವ ನಮ್ಮ ಪೊಲೀಸ್ನವ್ರ ಮೇಲೆ ಲಭ್ಯ ಇಲ್ಲ ಇವ್ರಿಗೆ ನಂಬರ್ ಒನ್ ನಂಬರ್ ಟು ಬಿಗಿನಿಂಗ್ನಲ್ಲಿ ಇವರು ತನಿಖೆ ಮಾಡಿ ಅಂತ ಹೇಳಿದ್ರ ಸ್ವಲ್ಪ ದಿನದವ್ರಿಗೆ ತನಿಖೆ ಮಾಡಿ ಅಂತ ಹೇಳಲೇ ಇಲ್ಲ ಆಮೇಲೆ ಡೆಡ್ ಬಾಡಿ ಹೋದ ಮೇಲೆ ಶುರು ಮಾಡಿದ್ರು ತನಿಖೆ ಮಾಡಿ ಅಂತ ಅಲ್ಲಿವರೇ ತನಿಖೆ ಮಾಡಲಿಲ್ಲ ಈಗ ವೀರೇಂದ್ರ ಹೆಗ್ಡಿಯವರು ಏನಂತ ಹೇಳಿದ್ದಾರೆ ಸ್ವಾಗತ ಮಾಡಿದ್ದಾರೆ ಮತ್ತೆ ಇವರು ಏನು ಮಾಡೋದು ಯಾರ ಮೇಲೆ ದೂರಿದೆ ಅವರೇ ಸ್ವಾಗತ ಮಾಡಿದ್ದಾರೆ ಸತ್ಯ ಹೊರಗಡೆ ಬರಬೇಕು ಸತ್ಯ ಗೊತ್ತಾಗಬೇಕು ಜನಗಳಿಗೆ ಇವರು ನಮ್ಮ ಮೇಲೆ ಇದ್ದಂಥ ಅನುಮಾನದ ತೂಗತಿ ಪರಿಹಾರ ಆಗಬೇಕು ಅಂತ ಹೇಳಿ ಹೇಳಿದ್ದಾರೆ ಅವರೇ ನಾವು ತನಿಖೆ ಮಾಡಿಸ್ತಾ ಇದ್ದೀವಿ ನಾವು ಯಾರು ಇಂಟರ್ಫಿಯರ್ ಆಯ್ತಾ ಇಲ್ಲ ತನಿಖೆ ಅದು ಸ್ವತಂತ್ರವಾಗಿ ಮಾಡ್ತಾ ಇದ್ದಾರೆ ಸತ್ಯ ಹೊರಗಡೆ ಬರಲಿ ಗೊತ್ತಾಗಲಿ ಹ್ಞೂ ಅವರಿಗೆ ಹೊರ ರಾಜ್ಯ ಮತ್ತು ಹೊರ ದೇಶದಿಂದ ದುಡ್ಡು ಬಂದಿದೆ ಈ ಪ್ರಕರಣಕ್ಕಾಗುತ್ತೆ ಇವರಿಗೆ ದುಡ್ಡು ಬಂದಿದೆ ಬಿಜೆಪಿಯವರಿಗೆ ಬಿ ಜೆ ಅವರಿಗೆ ಇಷ್ಟೆಲ್ಲ ಮಾಡಬೇಕಾದ್ರೆ ಎಲ್ಲಿಂದ ಬರ್ತದೆ ದುಡ್ಡು ಇವರಿಗೆ ಯಾರು ಕೊಡೋರು ಇವ್ರಿಗೆ ಹ್ಞೂ ರಾಜಕೀಯವಾಗಿ ಎಲ್ಲ ಎಲ್ಲ ವಿಚಾರಗಳನ್ನೂ ರಾಜಕೀಯವಾಗಿ ಮಾಡ ಬಳಸೋಕೆ ಹೋಗ್ಬಾರ್ದು ರಾಜಕೀಯ ಮಾಡಲಿ ವಿರೋಧ ಪಕ್ಷದವರು ಟೀಕೆ ಮಾಡಲಿ ಸರ್ಕಾರದ ಮೇಲೆ ಬಟ್ ಎಲ್ಲನೂ ರಾಜಕೀಯಗೊಳಿಸ್ಬಾರ್ದು ಇವರು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ ಇದರಲ್ಲಿ ಸತ್ಯ ಏನಿಲ್ಲ ಅಸತ್ಯ ಇರ್ತಕ್ಕಂಥದ್ದು ಸಿಬಿಐ ಯಾರು ಅದೀನದಲ್ಲಿರೋದು ಸೆಂಟ್ರಲ್ ಅವರು ತನಿಖೆ ಮಾಡಿ ವರದಿ ಕೊಟ್ಟಿದ್ದಾರೆ ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿ ಅಂತ ಹೇಳ್ತಾ ಇರೋರು ಯಾರು ಹ್ಞೂ ಇವರೇ ಅದರಿಂದ ಏನಂತ ಹೇಳೋದು ಸೌಜನ್ಯ ಕೇಸು ಯಾರ ಮೇಲೆ ಆರೋಪ ಮಾಡ್ತಾ ಇರೋದು ಹಾಂ ಇವರು ಯಾರ ಪರ ಒಂದು ಕಡೆ ವೀರೇಂದ್ರ ಹೆಗ್ಡೆಯವರು ಪರ ಅಂತ ಹೇಳ್ತಾರೆ ಇನ್ನೊಂದು ಕಡೆ ಸೌಜನ್ಯ ಪರ ಅಂತ ಹೇಳ್ತಾರೆ ಯಾರ ಪರ ಇರೋದು ಇವರು

ಈಗ ಸುಪ್ರೀಂ ಕೋರ್ಟ್ಗೆ ಹೋಗ್ತೀವಿ ಅಂತಾರೆ ಹೋಗೋದು ಬಿಡೋದು ಸೌಜನ್ಯಕ್ಕೆ ಸೇರೋದು ಫ್ಯಾಮಿಲಿಗೆ ಸೇರೋದು ಇವರು ಯಾರು ಪರ ಇದ್ದಾರೆ ಒಂದು ಕಡೆ ವೀರೇಂದ್ರ ಹೆಗ್ಡೆ ಅವರಿಗೆ ಜೈಕಾರ ಆಗ್ತಾರೆ ಇನ್ನೊಂದು ಕಡೆ ಸೌಜನ್ಯ ಎತ್ಕಡ್ತಾರೆ ಹಾಂ ಇವರು ಯಾರು ಪರ ಇದ್ದಾರೆ ರಾಜಕೀಯದಲ್ಲಿ ಬೇರೆ ಏನಿದೆ ಐ ಡಿ ತನಿಖೆ ಮಾಡ್ತಾ ಇದೆ ಸತ್ಯ ಹೊರಗಡೆ ಬರಲಿ ತನಿಖೆ ಮುಗಿಲಿ ಬಟ್ ಅವ್ರು ಅಂತ ಮುಂದೋಗಿ ಚಿನ್ನೈನ ಕರ್ಕೊಂಡ್ ಬಂದಿರದೆ ಕಾಂಗ್ರೆಸ್ನವರು ಅಂತ ಷಡ್ಯಂತ್ರ ಅಶೋಕ್ ಮತ್ತೆ ಪ್ರಹ್ಲಾದ್ ಜೋಶಿ ಕೂಡ ನೀವು ಇದನ್ನೆಲ್ಲ ಕೇಳ್ತಿರಲ್ಲ ಅವ್ರು ಹೇಳೋದನ್ನೆಲ್ಲ ಕೇಳ್ಬೇಕು ಅಂತ ಏನಿಲ್ಲ ವಿರೋಧ ಪಕ್ಷದ ನಾಯಕ ಅಶೋಕ್ ಅವರು ಸೆಂಟ್ರಲ್ ಮಿನಿಸ್ಟ್ರಿ ವಿರೋಧ ಪಕ್ಷ ನಾಯಕನಾಗ್ಬಿಟ್ಟ ತಕ್ಷಣ ಎಲ್ಲ ಕೇಳಬೇಕು ಅಂತ ಅವ್ರ ಅಲಿಗೇಷನ್ ಇದ್ರಿಂದ ಕೇಳ್ತಾ ಇದ್ದೀವಿ ಏನು ಅವ್ರ ಅಲಿಗೇಷನ್ ಮಾಡೋದೆಲ್ಲ ಸತ್ಯನಾಷಣ ಗಂಟೆ ಹೇಳ್ತಾ ಇಷ್ಟು ಗಂಟೆ ಏನು ಹೇಳ್ತಾ ಇದ್ರು ಅಸೆಂಬ್ಲಿಲಿ ಏನು ಹೇಳಿದ್ರು ಅಸೆಂಬ್ಲಿಲಿ ಏನು ಹೇಳಿದ್ರು ಹಾಂ ಅಸೆಂಬ್ಲೀಲಿ ಚರ್ಚೆ ಆಯ್ತಲ್ಲಪ್ಪ ಇದ್ರ ಬಗ್ಗೆ ಏನು ಹೇಳಿದ್ರು ಹ್ಞೂ ಅಶೋಕನೇ ಚರ್ಚೆ ಮಾಡಿದ್ನಲ್ಲಪ್ಪಾ ವ್ಯಾರು ಸುನಿಲ್ ಚರ್ಚೆ ಮಾಡಿದ್ರಲ್ಲ ಏನು ಹೇಳಿದ್ರು ಆಗ ದಿನಕ್ಕೂ ನಂದು ಹೇಳಕ್ಕೆ ಹೋಗ್ಬಾರದು ಇದಕ್ಕೆ ಸತ್ಯ ಗೊತ್ತಿ ಸತ್ಯ ಇಲ್ಲವಲ್ಲ ಇದರಲ್ಲಿ

ಸಿ ಬಿ ಐ ಮುಂದೆ ಸಿ ಬಿ ಐ ತನಿಖೆ ನಡೀತಲ್ವಾ ಹಾಗೆತ್ತಲ್ವಾ ಕೇಳ್ರಿ ಇಲ್ಲಿ ಹೇಳ್ಬೇಕಾಗಿತ್ತಲ್ವೇರಿ ಸಾಕ್ಷ್ಯ ಗೊತ್ತಿದ್ಮೇಲೆ ಬಚ್ಚಿಡೋದು ಇದೆಯಲ್ಲ ಅದು ಇಟ್ ಇಸ್ ಅನ್ಅೈನ್ಸ್ ಸಾಕ್ಷ್ಯ ಗೊತ್ತಿದ್ದು ಕೂಡ ಸತ್ಯ ಗೊತ್ತಿದ್ದು ಕೂಡ ಬಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಮುಚ್ಚಿಡ್ತಕ್ಕಂಥದ್ದು ಇದೆಯಲ್ಲ ಅದು ಜುಡಿಷಿಯಲ್ ಅಫೆನ್ಸ್ ಎರಡು ವರ್ಷಕ್ಕೆ ಒಡನಾಡಿ ಸಂಸ್ಥೆಯಲ್ಲಿ ಇದ್ರು ಅಂತ ಹೇಳಿ ಆಕೆ ಹೇಳಿದರೆ ಸರ್ ಯಾವ ಸಂಸ್ಥೆಯಲ್ಲ ಯಾವ ಸಂಸ್ಥೆಯಲ್ಲಾದ್ರು ಇರಲಪ್ಪ ನಿನಗೆ ಹಿಂಗೆ ಗೊತ್ತಿದೆ ಸಾಕ್ಷಿ ಗೊತ್ತಿದೆ ನೋಡಿದ್ದೀನಿ ನೀನು ಅಂತ ಹೇಳ್ತೀಯ ನೀವು ನೋಡಿದ್ದಿನ ಮೇಲೆ ಹೇಳಬೇಕಾಗಿತ್ತಲ್ಲ ಸಿ ಬಿ ಮುಂದೆ ಹೋಗಿ ಅಲ್ಲಿಗೆ ಸೌಜನ್ಯಕ್ಕೆ ಪುನರ್ ತನಿಖೆ ಅಗತ್ಯ ಇಲ್ಲ ಅಂತ ನನಗೆ ಗೊತ್ತಿಲ್ಲ ಅವ್ರ ಅಗತ್ಯ ನಾನು ನೋಡಿಲ್ಲ ಜಡ್ಜ್ಮೆಂಟ್ ಹೋಗಿಲ್ಲ ಅವರು ಅಗತ್ಯ ಇದ್ದರೆ ಹೋಗಲಿ ಕೋರ್ಟ್ಗೆ